ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಯೇಸು ಕ್ರಿಸ್ತರ ಜನನದ ಕಥೆಯನ್ನು ನೃತ್ಯ ರೂಪದ ಮೂಲಕ ಅದ್ಭುತವಾಗಿ ಉಡುಪಿಯ ಕ್ರಿಶ್ಚಿಯನ್ ಪಿಯು ಕಾಲೇಜು ಮೈದಾನದಲ್ಲಿ ಕೊರಿಯನ್ ತಂಡದ ಮೂಲಕ ಶನಿವಾರ ಸಂಜೆ ಪ್ರದರ್ಶನಗೊಂಡಿತು. ಉಡುಪಿಯ United Christian Forum, Lombard Mission ಆಸ್ಪತ್ರೆ, ಕರ್ನಾಟಕ ಯುವಕ ಸಂಘ ಮತ್ತು ಕರಾವಳಿ ಕ್ರಿಶ್ಚಿಯನ್ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿಯ ಸಹಯೋಗದೊಂದಿಗೆ ಅ ಕ್ರಿಸ್ಮಸ್ ಕ್ರಿಸ್ತೋತ್ಸವ ಅ ಕಾರ್ಯಕ್ರಮದಲ್ಲಿ ಕೊರಿಯಾದ ಸುಮಾರು ಅರವತ್ತು ಕಲಾವಿದರ ತಂಡ ವಿಶಿಷ್ಟವಾದ ಧ್ವನಿ ಮತ್ತು ಬೆಳಕಿನ ಸಂಯೋಜನೆಯೊಂದಿಗೆ ಅದ್ಭುತವಾಗಿ ಪ್ರದರ್ಶಿಸಿದರು. ಯೇಸುವಿನ ಜನನದ ಕಥೆಯನ್ನು ಅರವತ್ತು ಮಂದಿಯ ಕೊರಿಯನ್ ಹಾಗೂ ಬೆಂಗಳೂರಿನ ಕಲಾವಿದರ ತಂಡವು ಕನ್ನಡ ಭಾಷೆಯ ಧ್ವನಿ ಮುದ್ರಿತ ಹಾಡುಗಳು ಮತ್ತು ಸಂಗೀತದಿಂದ ಸಮೃದ್ಧವಾದ ನೃತ್ಯ ರೂಪಕವನ್ನು ಧ್ವನಿ ಮತ್ತು ಬೆಳಕಿನ ಪ್ರದರ್ಶನದೊಂದಿಗೆ ನೆರೆದಿದ್ದ ಸಭಿಕರಿಗೆ ಮನರಂಜಿಸಿದರು. ಕ್ರಿಸ್ಮಸ್ ಕ್ರಿಸ್ತೋತ್ಸವ ಆ ಕಾರ್ಯಕ್ರಮವನ್ನು ಬಲೂನುಗಳನ್ನು ಹಾರಿ ಬಿಡುವುದರ ಮೂಲಕ ನೆರೆದಿದ್ದ ಗಣ್ಯರು ಚಾಲನೆ ನೀಡಿದರು. ಕ್ರಿಸ್ಮಸ್ ಭಕ್ತಿ ಗೀತೆಯಾದ ಸೈಲೆಂಟ್ ನೈಟ್ ಅನ್ನು ಎಲ್ಲಾ ಕ್ರೈಸ್ತ ಸಭೆಗಳ ಧರ್ಮಗುರುಗಳು ಜೊತೆಯಾಗಿ ಏಕಕಾಲದಲ್ಲಿ ಕೊಂಕಣಿ, ಕನ್ನಡ, ತುಳು, ಮಲಯಾಳಂ ಮತ್ತು ಆಂಗ್ಲ ಭಾಷೆಯಲ್ಲಿ ಹಾಡುವುದರ ಮೂಲಕ ಸಭಿಕರನ್ನು ರಂಜಿಸಿದರು. ಸಿಎಸ್ಐ ಕರ್ನಾಟಕ ದಕ್ಷಿಣ ಪ್ರಾಂತ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಹೇಮಚಂದ್ರ ಕುಮಾರ್ ಮಾತನಾಡಿ, ಮಾನವ ಹಾಗೂ ದೇವರೊಂದಿಗೆ ಹೇಗೆ ಬದುಕಬೇಕು ಎನ್ನುವುದನ್ನು ತೋರಿಸಿಕೊಡುವುದೇ ನಿಜವಾದ ಕ್ರಿಸ್ಮಸ್ ಆಗಿದೆ. ಯೇಸು ಸಮುದಾಯದ ಮಧ್ಯೆ ಮನುಷ್ಯತ್ವದ ಕಾರ್ಯವುಳ್ಳ ವ್ಯಕ್ತಿಯಾಗಿ ಬದುಕುವುದರ ಮೂಲಕ ಮಾದರಿಯಾದರು. ಅದೇ ಕೆಲಸವನ್ನು ಇಂದಿಗೂ ಪ್ರತಿಯೊಬ್ಬರೂ ಕೂಡ ಮುಂದುವರೆಸುವಂತೆ ಮಾಡಲು ಕ್ರಿಸ್ಮಸ್ ಹಬ್ಬ ಸಹಕಾರಿ ಎಂದರು.
ಜಯಂತಿಯ ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತೇನೆ. ಕರ್ತನಲ್ಲಿ ಪ್ರಿಯ ಎಲ್ಲ ನನ್ನ ಸಹೋದರ ಸಹೋದರಿಯರೇ ಮತ್ತು ಸೇರಿ ಬಂದಂಥ ಗೌರವಾನ್ವಿತವಾದಂಥ ಎಲ್ಲ ನನ್ನ ಜೊತೆ ಸೇವಕರೇ, ಹಿರಿಯರೇ, ಕ್ರಿಸ್ತ ಜಯಂತಿ ಪ್ರತಿ ವರ್ಷದಲ್ಲಿ ಕ್ರೈಸ್ತ ಸಮುದಾಯಕ್ಕೆ ಒಂದು ದೊಡ್ಡ ಸಂತೋಷದ, ಸಡಗರದ, ಸಂಭ್ರಮದ ಗಳಿಗೆ. ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಕ್ರಿಸ್ಮಸ್ನ ಸಂಧಿಸುವಂಥ ಸಂದರ್ಭದಲ್ಲಿ ಆಗುವಂಥ ಭಾವನೆ ಏನಂತಂದರೆ, ಇಡೀ ವರ್ಷದಲ್ಲಿ ನಾವು ಹನ್ನೊಂದು ತಿಂಗಳು ನಮ್ಮ ಜೀವನದ ಹೋರಾಟದಲ್ಲಿ ನಾವು ಕಳೆದಿರ್ತೇವೆ. ಬೇಕಾದಷ್ಟು ಸಮಸ್ಯೆಗಳಿರ್ಬೋದು, ಕಷ್ಟಗಳಿರ್ಬೋದು, ಹೋರಾಟಗಳಿರ್ಬೋದು. ಆದರೆ ಕ್ರಿಸ್ಮಸ್ನ ಸಂದರ್ಭ ಬಂದಾಗ ನಾವೆಲ್ಲವನ್ನ ಮರಿತೇವೆ. ಕೇವಲ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆ ದಿನಗಳನ್ನು ಆಚರಣೆ ಮಾಡುತ್ತಾ ಸಂಭ್ರಮಿಸಿ ಸಂತೋಷದಲ್ಲಿ ಅದರಲ್ಲಿ ಭಾಗವಹಿಸುವುದರ ಮೂಲಕ ಇಡೀ ವರ್ಷದ ಎಲ್ಲ ಕಷ್ಟ ಅನುಭವವನ್ನು ಮರೆತು ಕ್ರಿಸ್ತನಲ್ಲಿ ಒಂದಾಗುವುದಕ್ಕೆ ಪ್ರಯತ್ನ ಮಾಡ್ತೇವೆ ಅನ್ನುವಂಥ ಒಂದು ಅನುಭವದ ಆಲೋಚನೆ ನನ್ನ ಮನಸ್ಸಿನಲ್ಲಿರುವಂಥದ್ದು. ವಿಶೇಷವಾಗಿ ಉಡುಪಿಯ ಈ ಚರಿತ್ರೆಯಲ್ಲಿ ಇದೊಂದು ದೊಡ್ಡ ಚಾರಿತ್ರಿಕ ಘಟನೆ. ಇಲ್ಲಿಯ ಎಲ್ಲ ಕ್ರೈಸ್ತ ಸಮುದಾಯದ ಸಭೆಗಳು ಸೇರಿ ಒಟ್ಟಾಗಿ ಕ್ರಿಸ್ತನನ್ನು ಕೊಂಡಾಡುವಂಥ, ಕ್ರಿಸ್ತನ ಜನನವನ್ನು ಹಂಚಿಕೊಳ್ಳುವಂಥ ಸಂಭ್ರಮದ ಈ ಸುದಿನ ಚಾರಿತ್ರಿಕವಾಗಿ ಯಾವಾಗಲೂ ಚರಿತ್ರೆಯಲ್ಲಿ ನಿಲ್ಲುವಂಥ ಒಂದು ದೊಡ್ಡ ಘಟನೆ ಎಂಬುದಾಗಿ ಭಾವಿಸ್ತೇನೆ.
ಒಂದು ವೇಳೆ ಕ್ರಿಸ್ತ ಜಯಂತಿಯ ಈ ಸಂದರ್ಭ ನಮ್ಮೆಲ್ಲರಿಗೆ ಇಂಥ ಅನ್ಯೋನ್ಯತೆಯ ಐಕ್ಯತೆಯ ಹೊಸ ಹುರುಪನ್ನು ನಿರಂತರವಾಗಿ ಕಾಯ್ದುಕೊಳ್ಳಲಿಕ್ಕೆ ಸಹಾಯ ಮಾಡಲಿ. ಎರಡನೇದಾಗಿ, ಕ್ರಿಸ್ತನ ಜನನ ಅನ್ನುವಂಥದ್ದು ಕೇವಲ ಜನನದ ಒಂದು ಗುರುತು ಮಾತ್ರ ಅಲ್ಲ, ದೇವರ ನಿಯೋಗದ ಒಂದು ದೊಡ್ಡ ಕೊಡುಗೆ ಈ ಲೋಕಕ್ಕೆ ಇತ್ತಂಥ ಸಂದರ್ಭ. ಮಾನವ ದೇವರೊಟ್ಟಿಗೆ, ಮಾನವ ಮನುಷ್ಯರೊಟ್ಟಿಗೆ ಹೇಗೆ ಸಂಬಂಧದಲ್ಲಿ ಜೀವಿಸಲಿಕ್ಕೆ ಸಾಧ್ಯ ಅನ್ನುವುದನ್ನು ಕ್ರಿಸ್ತ ಜಯಂತಿ ನಮಗೆ ತಿಳಿಸ್ಕೊಡ್ತಾ ಹೋಗ್ತದೆ. ಕ್ರಿಸ್ತ ಜಯಂತಿಗೆ ಒಂದು ದೊಡ್ಡ ನಿಯೋಗ ಇದೆ. ಯೇಸು ಕ್ರಿಸ್ತನ ಜನನಕ್ಕೆ ದೊಡ್ಡದಾದಂಥ ನಿಯೋಗದ ಆಲೋಚನೆ ಇದೆ. ಲೂಕನ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ಹದಿನೆಂಟನೇ ವಚನದಲ್ಲಿ ಬರುವಂಥ ಮಾತು, ಸ್ವಾಮಿ ಹೇಳುವಂಥದ್ದು, ಕರ್ತನ ಆತ್ಮವು ನನ್ನ ಮೇಲೆ ಅದೇ, ನನ್ನನ್ನು ಬಡವರಿಗೆ ಶುಭವರ್ತಮಾನವನ್ನು ಸಾರುವುದಕ್ಕೆ, ಕುರುಡರಿಗೆ ಕಣ್ಣು ಬರುವುದಕ್ಕೆ, ಮನಮೃದನ್ನು ಬಳಿಗೆ ಕಳಿಸುವುದಕ್ಕೆ, ಕರ್ತನ ಶುಭ ವರ್ಷವನ್ನು ಪ್ರಚುರಪಡಿಸುವುದಕ್ಕೆ ದೇವರು ನನ್ನನ್ನು ನೇಮಿಸಿದ್ದಾನೆ ಅನ್ನುವಂಥ ಮಾತು. ಪ್ರಿಯರೇ, ಈ ನಿಯೋಗವನ್ನು ಪ್ರತಿ ಕ್ರಿಸ್ಮಸ್ನಲ್ಲಿ ನಾವು ನೆನಪಲ್ಲಿ ಇಟ್ಟುಕೊಂಡು ದೇವರೊಟ್ಟಿಗಿನ ಸಂಬಂಧ, ಮಾನವರೊಟ್ಟಿಗಿನ ಸಂಬಂಧದಲ್ಲಿ ಬದುಕುವಂಥದ್ದೇ ನಿಜವಾದಂಥ ಕ್ರಿಸ್ಮಸ್ ಎಂಬುದಾಗಿ ನಾನು ಭಾವಿಸ್ತೇನೆ. ಅಂಥ ಆಚರಣೆಯ ಸುದಿನವನ್ನು ದೇವರು ತನ್ನ ಮಗನ ಮೂಲಕವಾಗಿ ನಮಗೆ ಕೊಟ್ಟಿದ್ದಾನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಸಹ ಸಮುದಾಯದಲ್ಲಿ ಅದನ್ನು ಮಾಡಿ ತೋರಿಸಿ, ಕೇವಲ ನಾವು ಮಾನವನಾಗಿ ನನಗೆ ನಾನು ಜೀವಿಸ ಜೀವನ ಮಾಡೋದಲ್ಲ, ಬದಲಾಗಿ ಸಮುದಾಯದ ಮಧ್ಯೆ ಒಬ್ಬ ಮನುಷ್ಯ ಮನುಷ್ಯತ್ವವುಳ್ಳ ಮಾನವನಾಗಿ ಜೀವಿಸಿ ನಿಜ ದೇವರ ಕಾರ್ಯವನ್ನು ಪ್ರಕಟ ಮಾಡಿ ತೋರಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕ್ರಿಸ್ತ ಜಯಂತಿ ನಮಗೆ ಕೊಡುಗೆಯಾಗಿ ಬಂದಿದೆ ಎಂಬುದಾಗಿ ನಾನು ಭಾವಿಸ್ತೇನೆ. ಇದರಲ್ಲಿ ಭಾಗವಹಿಸುವಂಥ ನಿಮ್ಮೆಲ್ಲರಿಗೆ ಬರುವಂಥ ನೂತನ ವರ್ಷವೂ ಸಹ ಅದೊಂದು ದೊಡ್ಡ ಆಶೀರ್ವಾದ ದಿನವಾಗಲಿ. ನೀವು ಹೊಂದುವಂಥ ಇವತ್ತಿನ ಆಶೀರ್ವಾದಗಳಿಗೆ ಅದು ಬಹುಕಾಲ ನಿಮ್ಮಲ್ಲಿ ಉಳಿಯಲಿ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ನೀಡುವಂಥ ಕೊರಿಯನ್ ತಂಡಕ್ಕೆ ನಾನು ಶುಭವಂದನೆ ಹೇಳ್ತೇನೆ. ಅವರ ಎಲ್ಲ ಆಲೋಚನೆಗಳು ಇಲ್ಲಿ ಫಲದಾಯಕವಾಗಲಿ. ಒಂದು ವೇಳೆ ಕ್ರಿಸ್ತನ ಶುಭವಾರ್ತೆ ಈ ಮೂಲಕವಾಗಿ ನಮ್ಮ ಜಿಲ್ಲೆಯ ಮೂಲೆ ಮೂಲೆಗೆ ಹಂಚಲ್ಪಟ್ಟು ದೊಡ್ಡದಾದಂಥ ಬೆಳಕು ಪ್ರಕಾಶಿಸಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಮತ್ತು
ಉಡುಪಿ ಧರ್ಮಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ಮಾತನಾಡಿ, ಕ್ರಿಸ್ತ ಜಯಂತಿ ಪ್ರೀತಿಯ ಹಬ್ಬವಾಗಿದ್ದು, ದೇವರು ತನ್ನ ಏಕಮಾತ್ರ ಪುತ್ರರನ್ನು ಈ ಜಗತ್ತಿಗೆ ನೀಡಿ ಪ್ರೀತಿಯ ನಿಜವಾದ ಅರ್ಥವನ್ನು ತೋರ್ಪಡಿಸಿದ್ದಾರೆ. ಯೇಸು ಸ್ವಾಮಿ ದೈವತ್ವವನ್ನು ತೊರೆದು ಮಾನವತ್ವವನ್ನು ಸ್ವೀಕರಿಸಿದರು. ಯೇಸು ಕ್ರಿಸ್ತರಂತೆ ಶಾಂತಿ, ಪ್ರೀತಿ ಹಾಗೂ ದೀನತೆ ನಮ್ಮೆಲ್ಲರದ್ದಾಗಲಿ ಎಂದರು.
ಈ ಸಮಾರಂಭದ ಆರಂಭದಿಂದಲೂ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನು ನಮ್ಮ ಈ ಕಾರ್ಯಕ್ರಮಗಳು ಸಾರುತ್ತಾ ಇವೆ. ಕ್ರಿಸ್ತ ಜಯಂತಿ ಎಂದರೆ ಏನು?
ಮೊದಲನೇದಾಗಿ ಕ್ರಿಸ್ತ ಜಯಂತಿ ಪ್ರೀತಿಯ ಹಬ್ಬ. ದೇವರು ಮನುಕುಲವನ್ನು ಅದೆಷ್ಟು ಪ್ರೀತಿಸಿದರೆಂದರೆ ತನ್ನ ಏಕೈಕ ಪುತ್ರನನ್ನೇ ಈ ಲೋಕಕ್ಕೆ ಕಳುಹಿಸಿದರು. ಪ್ರೀತಿಯ ನಿಜ ಅರ್ಥ ತ್ಯಾಗ, ಅದರ ಸಂಕೇತ ಶಿಲುಬೆ. ಎರಡನೇದಾಗಿ ಕ್ರಿಸ್ತ ಜಯಂತಿ ಶಾಂತಿಯ ಹಬ್ಬ. ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದಾಗ ದೂತರ ಗಾನವೃಂದವು ಹೇಳಿದ ಮಾತುಗಳು: ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ. ಯಾರು ಶಾಂತಿಗಾಗಿ ಶ್ರಮಿಸುತ್ತಾರೋ ಅವರು ನಿಜವಾಗಿಯೂ ಭಾಗ್ಯವಂತರು. ಮೂರನೇದಾಗಿ ಕ್ರಿಸ್ತ ಜಯಂತಿ ದೀನತೆಯ ಹಬ್ಬ. ಪ್ರಭು ಯೇಸು ದೇವಪುತ್ರರಾಗಿದ್ದರು ತಮ್ಮ ದೇವತ್ವವನ್ನು ತೊರೆದು ಮಾನತ್ವವನ್ನು ಸ್ವೀಕರಿಸಿದರು. ಯೇಸು ಹುಲು ಮಾನವರಾದರು, ಗೋದಲಿಯಲ್ಲಿ ಜನಿಸಿದರು. ಅವರು ಇಮ್ಮಾನುವೆಲ್, ದೇವರು ನಮ್ಮ ಮಧ್ಯೆ ನಮ್ಮೊಡನೆ ಇದ್ದಾರೆ. ಈ ಶಾಂತಿ, ಪ್ರೀತಿ, ದೀನತೆ ನಮ್ಮದಾಗಲಿ ಎಂದು ಹಾರೈಸುವಾಗ ಒಂದು ಪುಟ್ಟ ಕವನದೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಕ್ರಿಸ್ತ ಜಯಂತಿಯ ಬೆಳಕು ಮನಸ್ಸನ್ನು ಬೆಳಗಲಿ, ಹೃದಯ ಹೃದಯಗಳ ಪ್ರೀತಿಯು ಬೆಸೆಯಲಿ, ಸಹೋದರತ್ವದ ಹಿತಭಾವ ಜಗವ ಬಂಧಿಸಲಿ, ಸಮನ್ವಯ ಸಹಬಾಳ್ವೆ ಸಾಂಗತ್ಯ ಮೇಳೈಸಲಿ. ನಮ್ಮ ಪಯಣದಿ ದೇವ ನಿಮ್ಮ ಕಂಪಿರಲಿ, ಜೀವನದಿ ನಿಮ್ಮ ಸವಿ ಪ್ರೀತಿಯ ತಂಪಿರಲಿ, ಸಂಧಿಸುವ ಎಲ್ಲರೂ ಶಾಂತಿಯನ್ನು ಸವಿಯಲಿ, ದೈವೀ ಪ್ರಭೆಯ ಕಾಂತಿ ಸದಾ ನಮ್ಮಲ್ಲಿ ರಾರಾಜಿಸಲಿ. ಕ್ರಿಸ್ತ ಜಯಂತಿಯ ಹಾರ್ದಿಕ ಶುಭಾಶಯ. ಹೊಸ ವರುಷ ಶುಭ ತರಲಿ, ಇದುವೇ ನನ್ನಾಶಯ. ಜೈ ಹಿಂದ್.
Thank you very much, dear Bishop, for that short and sweet message and that poem too. ಕವನಕ್ಕಾಗಿ ಕೂಡ ನಿಮಗೆ ವಂದನೆಗಳು. ಸ್ಮರಣಿಕೆ ನೀಡುವ ಸಣ್ಣ ಕಾರ್ಯಕ್ರಮ. I request Reverend Father Leo D'Souza to present a memento to our Bishop, Most Reverend Doctor Gerald Isaac Lobo, the Bishop of Udupi Diocese. Quickly.
Karnataka Institute of Theology ಪ್ರಾಂಶುಪಾಲರಾದ ವಂದನೀಯ ಸೈಮನ್ ಅಬ್ರಾಹಂ, ಲೊಂಬಾರ್ಡ್ ಮೆಮೋರಿಯಲ್ ಆಸ್ಪತ್ರೆಯ ನಿರ್ದೇಶಕ ಹಾಗೂ ಕಾರ್ಯಕ್ರಮ ಆಯೋಜನಾ ಸಮಿತಿಯ ಸಂಚಾಲಕರಾದ ಡಾಕ್ಟರ್ ಸುಶೀಲ್ ಜತ್ತನ್ನ, ಕರ್ನಾಟಕ ಸರ್ವ ಕ್ರೈಸ್ತ ಸಭೆಗಳ ಒಕ್ಕೂಟದ ಉಪಾಧ್ಯಕ್ಷರಾದ ಪ್ರಶಾಂತ್ ಜತ್ತನ್ನ, ಕರಾವಳಿ ಕ್ರಿಶ್ಚಿಯನ್ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿ ಇದರ ಅಧ್ಯಕ್ಷರಾದ ಸಂತೋಷ್ ಡಿಸಿಲ್ವಾ, ಅಂತಾರಾಷ್ಟ್ರೀಯ ಮಾನಸಿಕ ಆರೋಗ್ಯ ಸಂಸ್ಥೆಯ ಜುನ್ಚಾಂಗ್ ಇಯೋಲ್ ಸಿಎಸ್ಐ ಉಡುಪಿ ಸಭಾಪಾಲಕ ವಂದನೀಯ ಐವನ್ ಡಿಸೋನ್ಸ್, ಸೈಂಟ್ ಮೇರಿಸ್ ಸಿರಿಯನ್ ಕ್ಯಾಥೆಡ್ರಲ್ ಬ್ರಹ್ಮಾವರ ಇದರ ವಿಕಾರ್ ಜನರಲ್ ವಂದನೀಯ ಎಂ ಸಿ ಮತಾಯಿ, ಯುಬಿಎಂ ಚರ್ಚಿನ ಎಬನೇಜರ್ ಕ್ರಿಸ್ಟೋಫರ್ ಕರ್ಕಡ, ಫುಲ್ ಗಾಸ್ಪೆಲ್ ಸಭೆಯ ಪಾಸ್ಟರ್ ಕೆವಿ ಪೌಲ್, ಉಡುಪಿ ಶೋಕಮಾತಾ ದೇವಾಲಯದ ಧರ್ಮಗುರು ವಂದನೀಯ ಚಾರ್ಲ್ಸ್ ಮಿನೇಜಸ್, ವಂದನೀಯ ಬಿನೋಯ್ ಜೊಸೇಫ್, ವಂದನೀಯ ಲಿಯೋ ಡಿಸೋಜಾ, ಪಾಸ್ಟರ್ ಮಂಜುಗಿಡಿ, ಪಾಸ್ಟರ್ ವಿಜಯ್ ಅಬ್ರಾಹಾಂ, ವಂದನೀಯ ಡೇವಿಡ್ ಥೋಮಸ್ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ವಂದನೀಯ ಸುಚೀತ್ ನಿರೂಪಿಸಿದರು.